ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಶ್ನೆಗಳನ್ನು ನೋಡ್ತಾ ಬರ್ತಾ ಇದ್ವಿ. ಇದು ಅದರ ಮುಂದಿನ ಭಾಗವಾಗಿರುತ್ತೆ. ನಲವತ್ತೊಂದನೇ ಪ್ರಶ್ನೆ, ಮಾನವನಲ್ಲಾಗುವ ಗುಣಾತ್ಮಕ ಬದಲಾವಣೆಗಳನ್ನು ಡ್ಯಾಶ್ ಎಂದು ಕರೆಯುವರು. ನೋಡಿ, ಮಾನವನಲ್ಲಿ ಉಂಟಾಗುವಂಥ ಗುಣಾತ್ಮಕ ಬದಲಾವಣೆಗಳನ್ನು ಏನಂತ ಕರಿತೀವಪ್ಪ ಅಂದರೆ ವಿಕಾಸ ಅಂತ ಕರಿತೀವಿ. ಏನಂತ ಕರಿತೀವಿ? ವಿಕಾಸ. ನೋಡಿ, ಗುಣಾತ್ಮಕ ಬದಲಾವಣೆ ಅಂದರೆ ಏನಪ್ಪ ಅಂದರೆ ಕ್ವಾಲಿಟೇಟಿವ್ ಚೇಂಜಸ್. ಕ್ವಾಲಿಟೇಟಿವ್ ಚೇಂಜಸ್ ಈ ಕ್ವಾಲಿಟೇಟಿವ್ ಚೇಂಜಸ್ಗಳನ್ನು ನಾವು ಗುಣಾತ್ಮಕ ಬದಲಾವಣೆ ಅಂತೇಳಿ ಕರಿತೀವಿ. ಹಾಗಾದರೆ ಇಲ್ಲಿ ಏನೇನು ಬರ್ತೈತಪ್ಪ ಅಂದರೆ ಮಾನವನಲ್ಲಾಗುವಂಥ ಬುದ್ಧಿಶಕ್ತಿಯ ಹೆಚ್ಚ ಹೆಚ್ಚಳ ಆಗಿರ್ಬೋದು, ಅಥವಾ ನೆಕ್ಸ್ಟ್ ಭಾವನಾತ್ಮಕ ಚೇಂಜಸ್ ಆಗಿರ್ಬೋದು, ಅವನಲ್ಲಿ ಭಾವನಾತ್ಮಕ ಚೇಂಜಸ್, ಇವೆಲ್ಲವೂ ಕೂಡ ಗುಣಾತ್ಮಕ ಚೇಂಜಸ್ಗಳಾಗಿರ್ತವೆ. ಹಾಗಾದರೆ ಬೆಳವಣಿಗೆ ಅನ್ನೋದು ಇದೊಂದು ಪರಿಮಾಣಾತ್ಮಕ ಬದಲಾವಣೆ, ಕ್ವಾಂಟಿಟೇಟಿವ್ ಚೇಂಜಸ್. ವಿಕಾಸ ಅನ್ನೋದು ಗುಣಾತ್ಮಕ ಬದಲಾವಣೆ ಆದರೆ ಬೆಳವಣಿಗೆ ಅನ್ನೋದು ಪರಿಮಾಣಾತ್ಮಕ ಬದಲಾವಣೆ. ವಿಕಾಸಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ? ಆಪ್ಷನ್ ಎ, ಇದು ಪರಿಮಾಣಾತ್ಮಕವಾದುದು. ಆಪ್ಷನ್ ಬಿ, ಇದು ನಿರ್ದಿಷ್ಟ ವಯಸ್ಸಿಗೆ ನಿಲ್ಲುತ್ತದೆ. ಆಪ್ಷನ್ ಸಿ, ಇದು ಜೀವನ ಪರ್ಯಂತ ನಿಲ್ಲು ನಡೆಯುತ್ತದೆ. ಆಪ್ಷನ್ ಡಿ, ಇದು ಯಾವುದಾದರೂ ಒಂದು ನಿರ್ದಿಷ್ಟ ಭಾಗಕ್ಕೆ ಸಂಬಂಧಿಸಿದೆ. ಇದಕ್ಕೆ ಸರಿಯಾದ ಉತ್ತರ ಇದು ಜೀವನ ಪರ್ಯಂತ ನಡೆಯುತ್ತದೆ. ವಿಕಾಸ ಅನ್ನೋದೇನಪ್ಪ ಅಂದರೆ ಹುಟ್ಟಿನಿಂದ ಸಾವಿನವರೆಗೆ ನಡೆಯುವಂಥ ಒಂದು ಪ್ರಕ್ರಿಯೆ, ಹುಟ್ಟಿನಿಂದ ಸಾವಿನವರೆಗೆ ಜೀವನ ಪರ್ಯಂತ ನಡೆಯುವಂಥ ಒಂದು ಪ್ರಕ್ರಿಯೆಯಾಗಿದೆ. ಪರಿಮಾಣಾತ್ಮಕವಾದುದು ಯಾವುದಪ್ಪ ಅಂದರೆ ಇದು ಬೆಳವಣಿಗೆ, ಬೆಳವಣಿಗೆ ಪರಿಮಾಣಾತ್ಮಕವಾದುದು. ಆದರೆ ವಿಕಾಸ ಅನ್ನೋದು ಗುಣಾತ್ಮಕವಾದುದು. ಇದು ನಿರ್ದಿಷ್ಟ ವಯಸ್ಸಿಗೆ ನಿಲ್ಲುತ್ತದೆ. ಯಾವುದು? ಬೆಳವಣಿಗೆ ಅನ್ನೋದು ನಿರ್ದಿಷ್ಟ ವಯಸ್ಸಿಗೆ ನಿಲ್ಲುತ್ತದೆ. ಆದರೆ ವಿಕಾಸ ಅನ್ನೋದು ಕೊನೆಯವರೆಗೂ ಅಂದರೆ ಜೀವನ ಪರ್ಯಂತ ಇರ್ತೈತಿ. ವಿಕಾಸ ದೇಹದ ಕೇಂದ್ರ ಭಾಗದಿಂದ ಪ್ರಾರಂಭಿಸಿ ಪರಿಧಿಯ ಕಡೆಗೆ ನಡೆಯುತ್ತದೆ. ಈ ಯಾ ಇದು ಯಾವ ನಿಯಮಕ್ಕೆ ಅನುಗುಣವಾಗಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಪ್ರಾಕ್ಸಿಮೋ ಡಿಸ್ಟಲ್ ತತ್ವ. ಯಾವ ತತ್ವ? ಪ್ರಾಕ್ಸಿಮೋ ಡಿಸ್ಟಲ್ ತತ್ವ. ನೋಡಿ, ವಿಕಾಸ ದೇಹದ ಕೇಂದ್ರ ಭಾಗದಿಂದ ಸ್ಟಾರ್ಟ್ ಆಗಿ ಪರಿಧಿಯ ಕಡೆಗೆ ನಡೀತಾ ಇತ್ತಪ್ಪ ಅಂದ್ರೆ ಅದನ್ನ ಪ್ರಾಕ್ಸಿಮೋ ಡಿಸ್ಟಲ್ ತತ್ವ ಅಂತ ಕರಿತೀವಿ. ಅದೇ ರೀತಿ ತಲೆಯಿಂದ ಶಿರ ಪಾದಾಭಿಮುಖ ಅಂದರೆ ಶಿರದಿಂದ ಪಾದದ ಕಡೆಗೆ, ಶಿರದಿಂದ ಪಾದದ ಕಡೆಗೆ, ತಲೆಯಿಂದ ಕಾಲಿನವರೆಗೆ ಏನಾದರೂ ವಿಕಾಸ ಆಗ್ತಾ ಇತ್ತಪ್ಪ ಅಂದ್ರೆ ಶಿಫೋಲೋ ಕಡಲ್ ತತ್ವ ಅಂತ ತಿಳಿತೀವಿ. ಸಮರೂಪ ಅವಳಿಗಳು ಬೆಳವಣಿಗೆಯಾಗುವುದು ಈ ಕೆಳಗಿನ ಯಾವ ರೀತಿಯಿಂದ? ನೋಡಿ, ಇಲ್ಲಿ ಸಮರೂಪ ಅವಳಿಗಳು ಅಂತೇಳಿ ಅದೇ. ಈ ಸಮರೂಪ ಅವಳಿಗಳು ಈ ಕೆಳಗಿನ ಯಾವ ರೀತಿ ಬೆಳವಣಿಗೆ ಆಗುತ್ತಂತೆ ಪ್ರಶ್ನೆ ಇದೆ. ಆಪ್ಷನ್ ಎ ಒಂದೇ ಝೈಗೋಟ್ನಿಂದ, ಆಪ್ಷನ್ ಬಿ ಸಮರೂಪದ ಎರಡು ಝೈಗೋಟ್ಗಳಿಂದ, ಆಪ್ಷನ್ ಸಿ ಎರಡು ವಿಭಿನ್ನ ಝೈಗೋಟ್ಗಳಿಂದ, ಆಪ್ಷನ್ ಡಿ ಎರಡು ಅಂಡಾಣುಗಳಿಂದ. ಇದಕ್ಕೆ ಸರಿಯಾದ ಉತ್ತರ ಒಂದೇ ಝೈಗೋಟ್ನಿಂದ. ಯಾವುದರಿಂದ? ಒಂದೇ ಝೈಗೋಟ್ನಿಂದ ಎರಡು ಸಮರೂಪ ಸಮರೂಪ ಅವಳಿಗಳು ಏನಾಯ್ತು? ಬೆಳವಣಿಗೆ ಆಗ್ತವು.
ಸಮರೂಪ ಅವಳಿಗಳು ಡ್ಯಾಶ್. ನೋಡಿ, ಸಮರೂಪ ಅವಳಿಗಳು ಅಂದರೆ ಯಾವ ರೀತಿ ಇರ್ತಾವತ್ತೆ ಪ್ರಶ್ನೆ ಇದೆ. ಆಪ್ಷನ್ ಎ ಒಂದೇ ಲಿಂಗಕ್ಕೆ ಸೇರಿದವರಾಗಿರುತ್ತಾರೆ, ಆಪ್ಷನ್ ಬಿ ಭಿನ್ನ ಲಿಂಗಕ್ಕೆ ಸೇರಿದವ ಸೇರಿರುತ್ತಾರೆ, ಆಪ್ಷನ್ ಸಿ ಯಾವಾಗಲೂ ಒಂದೇ ಲಿಂಗದವರಾಗಿರುವುದಿಲ್ಲ, ಆಪ್ಷನ್ ಡಿ ದ್ವಿಲಿಂಗಿಗಳಾಗಿರುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದೇ ಲಿಂಗಕ್ಕೆ ಸೇರಿದವರಾಗಿರುತ್ತಾರೆ. ನೋಡಿ, ಸಮರೂಪ ಅವಳಿಗಳು ಯಾವಾಗಲೂ ಒಂದೇ ಲಿಂಗಕ್ಕೆ ಸೇರಿದವರಾಗಿರ್ತಾರೆ. ನೆಕ್ಸ್ಟ್, ಝೈಗೋಟ್ ಎನ್ನುವುದು ಝೈಗೋಟ್ ಎನ್ನುವುದು ಏನಪ್ಪ ಅಂದರೆ ಅದೊಂದು ಫಲಿತಗೊಂಡ ಅಂಡಾಣು. ಝೈಗೋಟ್ ಅನ್ನೋದು ಫಲಿತಗೊಂಡ ಅಂಡಾಣು. ಗಂಡಿನಿಂದ ಬರುವಂಥ ಒಂದು ವೀರ್ಯಾಣು ಮತ್ತು ನೆಕ್ಸ್ಟ್ ಹೆಣ್ಣಿನಲ್ಲಿರುವಂಥ ಅಂಡಾಣುಗಳು ಸೇರಿಕೊಂಡು ಏನಾತೈತಿ, ಝೈಗೋಟ್ ಫಾರ್ಮೇಷನ್ ಆತೈತಿ. ನಿಷೇಚನ ಕ್ರಿಯೆ ನಡೆದ ನಂತರನೇ ಫಾರ್ಮೇಷನ್ ಆಗೋದು ಝೈಗೋಟ್. ಭಾತೃ ಅವಳಿಗಳು ಉತ್ಪತ್ತಿಯಾಗಲು ಕಾರಣ. ನೋಡಿ, ಭಾತೃ ಅವಳಿಗಳು ಯಾವ ರೀತಿ ಉತ್ಪತ್ತಿ ಆಗ್ತಾವತ್ತೆ ಪ್ರಶ್ನೆ ಇದೆ. ನಾವು ಹಿಂದಿನ ಒಂದು ಸ್ಲೈಡ್ನಲ್ಲಿ ನಾವೇನು ನೋಡಿದೀವಪ್ಪ ಅಂದರೆ ಸಮರೂಪ ಅವಳಿಗಳ ಬಗ್ಗೆ ನೋಡಿದ್ದೀವಿ. ಆ ಸಮರೂಪ ಅವಳಿಗಳು ಒಂದೇ ಝೈಗೋಟ್ನಿಂದ ಉತ್ಪತ್ತಿ ಅಥವಾ ಬೆಳವಣಿಗೆ ಆಗ್ತಾವತ್ತೆ ನೋಡಿದ್ದೀವಿ. ಆ ಸಮರೂಪ ಅವಳಿಗಳು ಒಂದೇ ಲಿಂಗಕ್ಕೆ ಸೇರಿದವರಾಗಿರ್ತಾವತ್ತೆ ನೋಡಿದ್ದೀವಿ. ಅಂದರೆ ಒಂದೇ ಲಿಂಗಕ್ಕೆ ಅಂದರೆ ಎರಡು ಗಂಡ ಆಗಿರ್ಬೋದು, ಎರಡು ಗಂಡ ಆಗಿರ್ಬೋದು, ಅಥವಾ ಎರಡು ಹೆಣ್ಣು ಆಗಿರ್ಬೋದು, ಎರಡು ಹೆಣ್ಣಾಗಿರ್ಬೋದು, ಎರಡೂ ಕೂಡ ಗಂಡ ಅಥವಾ ಎರಡು ಹೆಣ್ಣಾಗಿರ್ಬೋದು. ಈ ರೀತಿಯಾಗಿ ಒಂದೇ ಲಿಂಗಕ್ಕೆ ಸೇರಿದಾಗಿರ್ತಾವೆ ಯಾವುವು ಸಮರೂಪ ಅವಳಿಗಳು. ಹಾಗಾದರೆ ಭಾತೃ ಅವಳಿಗಳ ಬಗ್ಗೆ ನೋಡ್ತಾ ಬರೋದಾದರೆ ಆಪ್ಷನ್ ಎ ಫಲಿತಗೊಂಡ ಅಂಡಾಣುವಿನ ವಿಭಜನೆಯಿಂದ, ಆಪ್ಷನ್ ಬಿ ಎರಡು ವೀರ್ಯಾಣುಗಳು ಒಂದು ಅಂಡಾಣುವನ್ನು ಪ್ರವೇಶಿಸುವುದರಿಂದ, ಆಪ್ಷನ್ ಸಿ ಎರಡು ವೀರ್ಯಾಣುಗಳು ಎರಡು ಅಂಡಾಣುಗಳನ್ನು ಫಲಿತಗೊಳಿಸುವುದರಿಂದ, ಆಪ್ಷನ್ ಡಿ ಒಂದು ವೀರ್ಯಾಣು ಎರಡು ಅಂಡಾಣುಗಳನ್ನು ಫಲಿತಗೊಳಿಸುವುದರಿಂದ. ಇದಕ್ಕೆ ಸರಿಯಾದ ಉತ್ತರ ಎರಡು ವೀರ್ಯಾಣುಗಳು ಎರಡು ಅಂಡಾಣುಗಳನ್ನು ಫಲಿತಗೊಳಿಸುವುದರಿಂದ ಭಾತೃ ಅವಳಿಗಳು ಉತ್ಪತ್ತಿಯಾಗ್ತವು. ನಲವತ್ತೆಂಟನೇ ಪ್ರಶ್ನೆ, ವ್ಯಕ್ತಿಯಲ್ಲಿ ತಂದೆ ಅಥವಾ ತಾಯಿಯ ಗುಣ ಈ ಕೆಳಗಿನ ಯಾವ ಸಂದರ್ಭದಲ್ಲಿ ವ್ಯಕ್ತವಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಒಂದು ಪ್ರಬಲ ಹಾಗೂ ಒಂದು ದುರ್ಬಲ ಗುಣಾಣು ಇದ್ದಾಗ. ನೋಡಿ, ಒಂದು ಪ್ರಬಲ ಹಾಗೂ ಒಂದು ದುರ್ಬಲ ಗುಣಾಣು ಇದ್ದಾಗ ಏನಾಗ್ತೈತಿ, ವ್ಯಕ್ತಿಯಲ್ಲಿ ತಂದೆ ಅಥವಾ ತಾಯಿಯ ಗುಣ ವ್ಯಕ್ತವಾಗ್ತೈತಿ. ವ್ಯಕ್ತಿಯಲ್ಲಿ ದುರ್ಬಲ ಗುಣ ವ್ಯಕ್ತವಾಗುವುದು ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಮಾತ್ರ? ನೋಡಿ, ಒಬ್ಬ ವ್ಯಕ್ತಿಯಲ್ಲಿ ದುರ್ಬಲ ಗುಣ ವ್ಯಕ್ತವಾಗುವುದು ಯಾವ ಸಂದರ್ಭದಲ್ಲಿ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಪ್ರಬಲ ಮತ್ತು ದುರ್ಬಲ ಗುಣಾಣುಗಳ ಜೋಡಣೆಯಿಂದ, ಆಪ್ಷನ್ ಬಿ ಒಂದು ಜೋಡಿ ದುರ್ಬಲ ಗುಣಾಣುಗಳ ಜೋಡಣೆಯಿಂದ, ಆಪ್ಷನ್ ಸಿ ಕನಿಷ್ಠ ಒಂದು ದುರ್ಬಲ ಗುಣಾಣು ಇರುವುದರಿಂದ, ಆಪ್ಷನ್ ಡಿ ಒಂದು ಪ್ರಬಲ ಗುಣಾಣು ಮಾತ್ರ ಇದ್ದಾಗ. ಇದಕ್ಕೆ ಸರಿಯಾದ ಉತ್ತರ ಒಂದು ಜೋಡಿ ದುರ್ಬಲ ಗುಣಾಣುಗಳ ಜೋಡಣೆಯಿಂದ ಏನಾತೈತಿ, ವ್ಯಕ್ತಿಯಲ್ಲಿ ದುರ್ಬಲ ಗುಣ ವ್ಯಕ್ತವಾತೈತಿ. ಓಕೆನಾ? ನೆಕ್ಸ್ಟ್, ಸಯಾಮಿಸ್ ಅವಳಿಗಳು ಈ ಕೆಳಗಿನ ಯಾವುದರ ಫಲವಾಗಿವೆ? ನೋಡಿ, ನಾವಿಲ್ಲಿ ನಾವು ನೋಡಿರೋದೇನಪ್ಪ ಅಂದರೆ ಒಂದು ಸಮರೂಪ ಅವಳಿಗಳು, ಎರಡನೇದು ಭಾತೃ ಅವಳಿಗಳು. ಒಂದು ಸಮರೂಪ ಅವಳಿ ಅಂದ್ರೆ ಒಂದೇ ಝೈಗೋಟ್ನಿಂದ ಉತ್ಪತ್ತಿಯಾಗಿರ್ತವು ಮತ್ತು ಒಂದೇ ಲಿಂಗಕ್ಕೆ ಸೇರಿದವಾಗಿರ್ತವು. ಅದೇ ಭಾತೃ ಅವಳಿಗಳು ಅಂದ್ರೆ ಎರಡು ವೀರ್ಯಾಣುಗಳು ಏನು ಮಾಡ್ತಾವು, ಎರಡು ಅಂಡಾಣುಗಳನ್ನು ಫಲಿತಗೊಳಿಸೋದ್ರಿಂದ ಭಾತೃ ಅವಳಿಗಳು ಉತ್ಪತ್ತಿ ಆಗ್ತಾವ ಅನ್ನೋದು ನೋಡಿದ್ದೀವಿ. ಹಾಗಾದರೆ ಸಯಾಮಿಸ್ ಅವಳಿಗಳು ಯಾವುದರ ಫಲವಾಗಿದೆ ಅಂತೇಳಿ ನೋಡ್ತಾ ಬರೋದಾದರೆ, ಆಪ್ಷನ್ ಎ ಗರ್ಭಧೃತ ಅಂಡಾಣುಗಳು ಎರಡು ಸಮರೂಪ ಜೀವಿಗಳಾಗಿ ವಿಭಜನೆ ಹೊಂದುವುದರಿಂದ, ಆಪ್ಷನ್ ಬಿ ಫಲಿತಗೊಂಡ ಅಂಡಾಣುವಿನ ವಿಭಜನೆಯಿಂದ, ಆಪ್ಷನ್ ಸಿ ಫಲಿತಗೊಂಡ ಕೋಶದ ಅಪೂರ್ಣ ವಿಭಜನೆಯಿಂದ, ಆಪ್ಷನ್ ಡಿ ಎರಡು ವಿಭಿನ್ನ ಝೈಗೋಟ್ಗಳಿಂದ. ಇದಕ್ಕೆ ಸರಿಯಾದ ಉತ್ತರ ಫಲಿತಗೊಂಡ ಕೋಶದ ಅಪೂರ್ಣ ವಿಭಜನೆಯಿಂದ. ಆಪ್ಷನ್ ಸಿ ಫಲಿತಗೊಂಡ ಕೋಶದ ಅಪೂರ್ಣ ವಿಭಜನೆಯಿಂದ ಏನಾಗುತ್ತೆ, ಸಯಾಮಿಸ್ ಅವಳಿಗಳು ಉತ್ಪತ್ತಿಯಾಗ್ತವು. ಐವತ್ತೊಂದನೇ ಪ್ರಶ್ನೆ, ವ್ಯಕ್ತಿಯ ವಯೋಮಾನ ಹೆಚ್ಚಾದಂತೆ ಅವನ ಭಾವನಾತ್ಮಕ ಸ್ಥಿರತೆಯು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಹೆಚ್ಚಾಗುತ್ತದೆ. ನೋಡಿ, ವ್ಯಕ್ತಿಯಲ್ಲಿ ವಯೋಮಾನ ಹೆಚ್ಚಾದಂತೆ ಅವನ ಭಾವಾತ್ಮಕ ಭಾವನಾತ್ಮಕ ಸ್ಥಿರತೆ ಏನಾಗ್ತೈತಿ, ಹೆಚ್ಚಾತೈತಿ. ತರಗತಿಯಲ್ಲಿ ಶಿಕ್ಷಕ ತನ್ನ ವಿದ್ಯಾರ್ಥಿಗಳ ಆಸಕ್ತಿಯನ್ನು ಕಾಪಾಡಲು ಮಾಡಬೇಕಾದುದು. ನೋಡಿ, ತರಗತಿಯಲ್ಲಿ ಶಿಕ್ಷಕ ತನ್ನ ವಿದ್ಯಾರ್ಥಿಗಳ ಏನು ಕಾಪಾಡಲು, ಆಸಕ್ತಿಯನ್ನು ಕಾಪಾಡಲು ಏನು ಮಾಡಬೇಕಂತ ಪ್ರಶ್ನೆ ಇದೆ. ಆಪ್ಷನ್ ಬಿ ಎ ಕಪ್ಪು ಹಲಗೆಯ ಬಳಕೆ ಮಾಡಬೇಕು, ಆಪ್ಷನ್ ಬಿ ಅವರೊಂದಿಗೆ ಚರ್ಚೆ ಮಾಡಬೇಕು, ಆಪ್ಷನ್ ಸಿ ಅವರಿಗೆ ಕಥೆಯನ್ನು ಹೇಳಬೇಕು, ಆಪ್ಷನ್ ಡಿ ಅವರಿಗೆ ಪ್ರಶ್ನೆಯನ್ನು ಕೇಳಬೇಕು. ಇದಕ್ಕೆ ಸರಿಯಾದ ಉತ್ತರ ಪ್ರಶ್ನೆ ಕೇಳುವುದು. ಅವರಿಗೆ ಏನು ಮಾಡಬೇಕು, ಪ್ರಶ್ನೆಯನ್ನು ಕೇಳಬೇಕು. ಯಾರು? ಶಿಕ್ಷಕ. ಶಿಕ್ಷಕ ಯಾರಿಗೆ ಪ್ರಶ್ನೆ ಕೇಳಬೇಕು? ವಿದ್ಯಾರ್ಥಿಗಳಿಗೆ. ಯಾಕಪ್ಪ ಅಂದ್ರೆ ಅವರಲ್ಲಿ ಆಸಕ್ತಿಯನ್ನು ಕಾಪಾಡಲು. ನೋಡಿ, ಸ್ಟಾರ್ಟಿಂಗ್ ಹೋದಾಗ ಒಂದು ತರಗತಿ ಹೋಗಿರಪ್ಪ ಅಂದ್ರೆ ಅಲ್ಲಿ ವಿದ್ಯಾರ್ಥಿಗಳು ಸ್ಟಾರ್ಟಿಂಗ್ ನೀವು ಹೋಗೋಕ್ಕಿಂತ ಮುಂಚೆ ಯಾವ್ಯಾವ ಲೋಕಕ್ಕೆ ಹೋಗಿರ್ತಾರೆ. ಅವರು ದೈಹಿಕವಾಗಿ ಅಲ್ಲಿರ್ತಾರೆ, ಮಾನಸಿಕವಾಗಿ ಯಾವ್ಯಾವುದೋ ಲೋಕಕ್ಕೆ ಹೋಗಿರ್ತಾರೆ. ಏನಪ್ಪ ಅಂದರೆ ಅದು ಮನೆಯಲ್ಲಿ ಏನು ಅಡುಗೆ ಮಾಡಿರ್ಬೋದಾಗಿರ್ಬೋದು, ಅಥವಾ ನೆಕ್ಸ್ಟ್ ತಂದೆ ಏನು ಮಾಡ್ತಾ ಇರ್ಬೋದು, ತಂದಾಯಿ ಏನು ಮಾಡ್ತಾ ಇರ್ಬೋದು, ಆ ರೀತಿಯಾಗಿ ಒಂದು ಮಾನಸಿಕವಾಗಿ ಬೇರೆ ಲೋಕಕ್ಕೆ ಹೋಗಿರ್ತಾರೆ. ನೀವು ಹೋದ ತಕ್ಷಣ ನೀವೇನು ಮಾಡ್ಬೇಕು, ಅವರಿಗೆ ಈಸಿ ಆದಂಥ ಸರಳವಾದಂಥ ಪ್ರಶ್ನೆಯನ್ನು ಕೇಳುವುದರ ಮೂಲಕ, ಅವರಿಗೆ ಬರುವಂಥ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಅವರನ್ನು ಏನು ಮಾಡಬೇಕು, ಆ ಅವರಿಗೆ ಉತ್ತರಿಸಲು ಪ್ರಯತ್ನ ಮಾಡಬೇಕು. ಅವರು ಉತ್ತರಿಸಿದ್ರಪ್ಪ ಅಂದರೆ ಅವರಿಗೆ ಬೇರೆ ವಿದ್ಯಾರ್ಥಿಗಳಿಂದ ಕ್ಲಾಪ್ಸ್ ಮಾಡಿಸಿದ್ರಪ್ಪ ಅಂದ್ರೆ ಅವರ ಆಸಕ್ತಿ ಏನಾಗ್ತೈತಿ, ಹೆಚ್ಚಾಗ್ತೈತಿ. ಆ ಆಸಕ್ತಿಯನ್ನು ಹೆಚ್ಚಿಸಲು ಶಿಕ್ಷಕ ಏನು ಮಾಡಬೇಕು, ತರಗತಿಯಲ್ಲಿ ಪ್ರಶ್ನೆಯನ್ನು ಕೇಳಬೇಕು. ಶಾಲಾ ಶಿಕ್ಷಣದ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟನ್ನು ರೂಪಿಸುವ ಸಂಸ್ಥೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ N C E R T. N C E R T ಏನು ಮಾಡುತ್ತಪ್ಪ ಅಂದರೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಅನ್ನು ರೂಪಿಸುವಂಥ ಒಂದು ಸಂಸ್ಥೆಯಾಗಿದೆ. ಅಂದರೆ ಎನ್ ಸಿ ಎಫ್ ಅನ್ನು ರೂಪಿಸುವಂಥ ಸಂಸ್ಥೆ, ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ವರ್ಕ್. ಇದು ಆ್ಯಕ್ಟ್ ಆಗಿದೆ ಯಾವಾಗಪ್ಪ ಅಂದರೆ ಎರಡು ಸಾವಿರದ ಐದರಲ್ಲಿ. ಎಷ್ಟರಲ್ಲಿ? ಎರಡು ಸಾವಿರದ ಐದು. ನೆಕ್ಸ್ಟ್, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಉದ್ದೇಶ ಅಥವಾ N C F N C F national curriculum framework ಎರಡು ಸಾವಿರದ ಐದರ ಪ್ರಮುಖ ಉದ್ದೇಶ ಏನಂತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಜ್ಞಾನದ ಸಂರಚನೆ. ಜ್ಞಾನದ ಸಂರಚನೆ ಏನು ಮಾಡೋದು ಇದರ ಪ್ರಮುಖ ಉದ್ದೇಶವಾಗೈತಿ.
ಪಾಠ ಯೋಜನೆ ಈ ಕೆಳಗಿನ ಯಾವ ತತ್ವವನ್ನು ಒಳಗೊಳ್ಳುವುದಿಲ್ಲ? ಆಪ್ಷನ್ ಎ ವಿದ್ಯಾರ್ಥಿಗಳ ಜ್ಞಾನ, ಆಪ್ಷನ್ ಬಿ ಉದ್ದೇಶಗಳ ಸ್ಪಷ್ಟತೆ, ಆಪ್ಷನ್ ಸಿ ಬೋಧನೆಯ ಜ್ಞಾನ, ಆಪ್ಷನ್ ಡಿ ಯೋಜನೆಯಲ್ಲಿ ಬಿಗಿತನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಯೋಜನೆಯಲ್ಲಿ ಬಿಗಿತನ. ಪಾಠ ಯೋಜನೆ ಈ ತತ್ವವನ್ನು ಒಳಗೊಳ್ಳುವುದಿಲ್ಲ. ಯಾವ ತತ್ವ ಅಂದರೆ ಯೋಜನೆಯಲ್ಲಿ ಬಿಗಿತನ ತತ್ವವನ್ನು ಒಳಗೊಳ್ಳುವುದಿಲ್ಲ. ಉಳಿದಂತೆ ವಿದ್ಯಾರ್ಥಿಗಳ ಜ್ಞಾನ ಮತ್ತು ಉದ್ದೇಶಗಳ ಸ್ಪಷ್ಟತೆ ಮತ್ತು ಬೋಧನೆಯ ಜ್ಞಾನ ಈ ಮೂರನ್ನು ಏನು ಮಾಡಿರುತ್ತೆ? ಒಳಗೊಂಡಿರುತ್ತೆ. ಕರಿಹಲಗೆ ಕಾರ್ಯಾಚರಣೆಯ ಉದ್ದೇಶ. ಆಪ್ಷನ್ ಎ ಎಲ್ಲ ಶಾಲೆಗಳಿಗೆ ಒಂದೊಂದು ಕರಿಹಲಗೆ ಒದಗಿಸುವುದು. ಆಪ್ಷನ್ ಬಿ ಬೋಧನಾ ಉಪಕರಣಗಳನ್ನು ಒದಗಿಸುವುದು. ಆಪ್ಷನ್ ಸಿ ಪ್ರಾಥಮಿಕ ಶಿಕ್ಷಣದ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಸುಧಾರಣೆ. ಆಪ್ಷನ್ ಡಿ ಹೆಚ್ಚುವರಿ ಶಿಕ್ಷಕರ ನೇಮಕಾತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಾಥಮಿಕ ಶಿಕ್ಷಣದ ಗುಣಾತ್ಮಕ ಹಾಗೂ ಪರಿಮಾಣಾತ್ಮಕ ಸುಧಾರಣೆಯನ್ನು ಕೈಗೊಳ್ಳುವುದು. ಸೇತುಬಂಧ ಕಾರ್ಯಕ್ರಮದ ಉದ್ದೇಶ. ಆಪ್ಷನ್ ಎ ಪೂರ್ವ ಪರೀಕ್ಷೆ ನಡೆಸುವುದು. ಆಪ್ಷನ್ ಬಿ ಕಲಿಕೆ ನ್ಯೂನತೆಗಳನ್ನು ಗುರುತಿಸುವುದು. ಆಪ್ಷನ್ ಸಿ ಸಾಧನಾ ಪರೀಕ್ಷೆ ನಡೆಸುವುದು. ಆಪ್ಷನ್ ಡಿ ಪರಿಹಾರ ಬೋಧನೆ ಮಾಡಿ ಕಲಿಕೆಯನ್ನು ಸುಧಾರಿಸುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪರಿಹಾರ ಬೋಧನೆ ಮಾಡಿ ಕಲಿಕೆಯನ್ನು ಸುಧಾರಿಸುವುದು. ಸೇತುಬಂಧ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ ಪರಿಹಾರ ಬೋಧನೆ ಮಾಡಿ ಕಲಿಕೆಯನ್ನು ಸುಧಾರಿಸುವುದು. ನೆಕ್ಸ್ಟ್, ಡಿಸ್ಲೆಕ್ಸಿಯಾ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಓದಿನ ದೌರ್ಬಲ್ಯ. ನೋಡಿ, ಡಿಸ್ಲೆಕ್ಸಿಯಾ ಅನ್ನೋದು ಓದಿನ ದೌರ್ಬಲ್ಯಕ್ಕೆ ಸಂಬಂಧಿಸಿದೆ. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಬುದ್ಧಿಮಾಂದ್ಯರಿಗಾಗಿ ಸ್ಥಾಪನೆಗೊಂಡ ಬುದ್ಧಿಮಾಂದ್ಯರ ರಾಷ್ಟ್ರೀಯ ಸಂಸ್ಥೆ ಇರುವ ಸ್ಥಳ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಿಕಂದ್ರಾಬಾದ್. ನೋಡಿ, ರಾಷ್ಟ್ರೀಯ ಈ ಬುದ್ಧಿಮಾಂದ್ಯರ ರಾಷ್ಟ್ರೀಯ ಸಂಸ್ಥೆ ಎಲ್ಲಿ ಐತಪ್ಪ ಅಂದ್ರೆ ಸಿಕಂದ್ರಾಬಾದ್ನಲ್ಲಿ ಕಂಡು ಬರ್ತೈತಿ. ಅದು ಮೊಟ್ಟ ಮೊದಲ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಬುದ್ಧಿಮಾಂದ್ಯರಿಗಾಗಿ ಒಂದು ಸ್ಥಾಪನೆ ಮಾಡಿದಂಥ ಬುದ್ಧಿಮಾಂದ್ಯರ ರಾಷ್ಟ್ರೀಯ ಸಂಸ್ಥೆಯಾಗೈತಿ. ಅವಧಾನ ಎಂದರೆ ಆಪ್ಷನ್ ಎ ಎಲ್ಲ ವಸ್ತುಗಳ ಕಡೆ ಗಮನ ಕೇಂದ್ರೀಕರಿಸುವುದು. ನೋಡಿ, ಅವಧಾನ ಅಂದರೆ ಏನು ಅನ್ನೋದು ಪ್ರಶ್ನೆ ಆಗಿದೆ ಇಲ್ಲಿ. ಎಲ್ಲ ವಸ್ತುಗಳ ಕಡೆ ಗಮನ ಕೇಂದ್ರೀಕರಿಸುವುದಾ, ಅಥವಾ ಏಕಕಾಲಕ್ಕೆ ಎಲ್ಲ ವಸ್ತುಗಳ ಕಡೆಗೆ ಗಮನ ಹರಿಸುವುದಾ, ಅಥವಾ ಒಂದೇ ವಸ್ತುವಿನ ಮೇಲೆ ಪ್ರಜ್ಞೆಯನ್ನು ಕೇಂದ್ರೀಕರಿಸುವುದಾ, ಅಥವಾ ಲಭ್ಯವಿರುವ ಎಲ್ಲ ಪ್ರಚೋದನೆಗಳಿಗೆ ಏಕಕಾಲಕ್ಕೆ ಸ್ಪಂದಿಸೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಒಂದೇ ಸಮ ವಸ್ತುವಿನ ಮೇಲೆ ಪ್ರಜ್ಞೆಯನ್ನು ಕೇಂದ್ರೀಕರಿಸುವುದು. ಪ್ರಜ್ಞೆ ಅಂದ್ರೆ ಗಮನ, ಪ್ರಜ್ಞೆ ಅಂದ್ರೆ ಏನ? ಗಮನ, ಅಥವಾ ಒಂದೇ ವಸ್ತುವಿನ ಮೇಲೆ ಗಮನವನ್ನು ಕೇಂದ್ರೀಕರಿಸುವುದು. ಓಕೆನಾ? ಇದು ಏನಪ್ಪ ಅಂದರೆ ಅವಧಾನ ಅದರ ಅರ್ಥ. ಅಥವಾ ಅವಧಾನ ಎಂದರೆ ಒಂದು ವಸ್ತುವಿನ ಮೇಲೆ ಗಮನವನ್ನು ಕೇಂದ್ರೀಕರಿಸುವುದಾಗೈತಿ ಅಥವಾ ಪ್ರಜ್ಞೆಯನ್ನು ಕೇಂದ್ರೀಕರಿಸುವುದಾಗೈತಿ. ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಶ್ನೆಗಳ ಡಿಸ್ಕಷನ್ ಕ್ಲಾಸ್ ಆಗಿತ್ತು. ಮತ್ತು ಇದೇ ರೀತಿಯಾಗಿ ಸೈಕಾಲಜಿ ಕ್ಲಾಸ್ನಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಇಂದಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.